ಆಂಜನೇಯ ಎಂದರೆ ದೆವ್ವ ಭೂತಗಳ ನಿಯಂತ್ರಣ ಮಾಡೋ ದೇವರು, ರಾಮ ಎಂದರೆ ಆದರ್ಶ ಪುರುಷ, ಹಾಗೆಯೇ ಸುಬ್ರಹ್ಮಣ್ಯ ಎಂದರೆ ಆರೋಗ್ಯ ರಕ್ಷಣೆ ಮಾಡೋ ದೇವರು. ಹೌದು, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸರ್ಜನ್ ಎಂದು ಕರೆಯಲಾಗುತ್ತದೆ. ಯಾವುದೇ ಸಂಕಷ್ಟದ ಅನಾರೋಗ್ಯ ಇದ್ದರೂ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿದರೆ ಆರೋಗ್ಯ ಸುಧಾರಿಸುತ್ತದೆ ಎಂಬುದು ಸನಾತನ ಧರ್ಮದಲ್ಲಿರುವ ಪ್ರಬಲ ನಂಬಿಕೆ. ಅಂತಹ ಸುಬ್ರಹ್ಮಣ್ಯನಿಗೆ ಪ್ರಿಯವಾದ ದಿನ ಷಷ್ಠಿ. ಅದರಲ್ಲೂ ಸುಬ್ರಹ್ಮಣ್ಯ ಷಷ್ಠಿ ಕುಮಾರಸ್ವಾಮಿಗೆ ಪ್ರಿಯವಾದ ಷಷ್ಠಿಯಾಗಿದ್ದು, ಇಂದು ಚಿಕ್ಕಬಳ್ಳಾಪುರದ ಸುಬ್ಬರಾಯನಪೇಟೆಯಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು. ಇಂದು ಸ್ಕಂದ ಷಷ್ಠಿಯ ಪ್ರಯುಕ್ತ ನಿನ್ನೆಯಿಂದಲೇ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿದ್ದವು. ಶುಕ್ರವಾರ ಉಪನಯನ, ಮಹಾಮಂಗಳಾರತಿ, ಏಕಾರತಿ ಸೇರಿದಂತೆ ವಿಶೇಷ ಪೂಜೆಗಳು ನೆರವೇರಿದವು. ಸ್ಕಂದ ಷಷ್ಠಿಯ ಪ್ರಯುಕ್ತ ಸುಬ್ರಹ್ಮಣ್ಯ ಸ್ವಾಮಿಯ ಉತ್ಸವ ಮೂರ್ತಿಯ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಅಲ್ಲದೆ ದೇವಾಲಯದ ಆವರಣದಲ್ಲಿರುವ ನಾಗರ ಕಲ್ಲುಗಳಿಗೆ ಸುಮಂಗಳಿಯರು ವಿಶೇಷ ಪೂಜೆಗಳನ್ನು ನೆರವೇರಿಸಿದರು. ನಗರದ ಸುಬ್ಬರಾಯನಪೇಟೆಯಲ್ಲಿರುವ ಸುಬ್ರಹ್ಮಣ್ಯ ದೇವಾಲಯದ ಆವರಣದಲ್ಲಿಯೇ ನೂರಾರು ನಾಗರ ಕಲ್ಲುಗಳಿದ್ದು, ಈ ಕಲ್ಲುಗಳಿಗೆ ಮಹಿಳೆಯರು ವಿಶೇಷ ಅಲಂಕಾರ ಮಾಡುವ ಜೊತೆಗೆ ಹಾಲಿನ ತೆನೆ ಎರೆದು ವಿಶೇಷ ಪೂಜೆಗಳನ್ನು ನೆರವೇರಿಸಿದರು.
ಇದು ಸುಬ್ರಹ್ಮಣ್ಯ ದೇವ ದೇವಸ್ಥಾನ ಸುಮಾರು ಐನೂರು ವರ್ಷದ ಹಳೆ ದೇವಸ್ಥಾನ.
ಹಳೆಯ ದೇವಸ್ಥಾನ, ಅಷ್ಟೇ ಪವರ್ಫುಲ್ ಟೆಂಪಲ್ಲು. ಇವತ್ತು ಮಾರ್ಗಶಿರ ಶುದ್ಧ ಸೃಷ್ಟಿ ಅಂದ್ಬಿಟ್ಟು ಸುಬ್ರಹ್ಮಣ್ಯಂಗೆ ಬ್ರಹ್ಮರಥೋತ್ಸವನ ಏರ್ಪಾಟು ಮಾಡಿ ರಥೋತ್ಸವ ನಡೀತಾ ಇದೆ. ಹಿಂದಿನ ದಿವಸ ನಿನ್ನೆ ಉಪನಯನದ ಕಾರ್ಯ ಎಲ್ಲ ನಡೆದಿದೆ. ಇವತ್ತು ಬ್ರಹ್ಮರಥೋತ್ಸವ ಹನ್ನೆರಡುವರೆಯಿಂದ ಒಂದು ಗಂಟೆಗಿದೆ. ಇದು ಪ್ರೋಗ್ರಾಮ್ ಇದೆ. ರಾತ್ರಿ ಸಾಯಂಕಾಲಕ್ಕೂ ಆರೂವರೆಯಿಂದ ಎಂಟು ಗಂಟೆವರೆಗೂ ಮಹಾಮಂಗಳಾರತಿಗಳೆಲ್ಲ ತಿರುಗಿನೂ ಇದೆ. ಇವತ್ತು ಸ್ಕಂದ ಷಷ್ಠಿ ಅಂತ ಸುಬ್ರಹ್ಮಣ್ಯಂಗೆ ವಿಶೇಷವಾದಂಥ ದಿನ. ಇವತ್ತು ಎಲ್ರಿಗೂ ಭಗವಂತ ಆರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯ ಸರ್ಜನ್ ಡಾಕ್ಟ್ರ್ ಇದ್ದಾಗೆ ಇದೆ ಪ್ರಪಂಚಕ್ಕೇನೆ. ಎಲ್ರಿಗೂ ಆರೋಗ್ಯ ಭಾಗ್ಯ ಕೊಡಬೇಕು ಅಂದ್ಬಿಟ್ಟು ಇವತ್ತು ಸುಬ್ರಹ್ಮಣ್ಯ ದೇವಸ್ಥಾನ ದೇವರು ಈ ಭೂಮಿಗೆ ಬಂದು ಈ ಒಂದು ಸ್ಕಂದ ಷಷ್ಠಿ ಆಚರಣೆ ಮಾಡಿದಂಥ ದಿನ ಇವತ್ತು.
ಇನ್ನು ದೇವಾಲಯದಲ್ಲಿ ಬೆಳಗಿನಿಂದಲೇ ದೇವರಿಗೆ ಅಲಂಕಾರ ಸೇರಿದಂತೆ ವಿವಿಧ ಪೂಜೆಗಳು ನೆರವೇರಿದವು. ಸುಬ್ರಹ್ಮಣ್ಯ ಮೊದಲೇ ಹೇಳಿದಂತೆ ಆರೋಗ್ಯ ಕಾಪಾಡುವ ದೇವರಾಗಿದ್ದು, ಸುಬ್ಬರಾಯನಪೇಟೆಯಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಶತಮಾನಗಳಿಗೂ ಹಳೆಯ ಪುರಾತನ ದೇಗುಲವಾಗಿದೆ. ಸುಬ್ಬರಾಯನಪೇಟೆಯಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಶತಮಾನಗಳಿಂದಲೂ ಹಳೆಯ ಪುರಾತನ ದೇಗುಲವಾಗಿದೆ. ಇಲ್ಲಿ ಬಂದು ದೇವರಿಗೆ ಪೂಜೆ ಸಲ್ಲಿಸಿದರೆ ಚರ್ಮರೋಗ, ಕಿವಿಯ ಬೇನೆ ಸೇರಿದಂತೆ ವಿವಿಧ ಕಾಯಿಲೆಗಳು ನಿವಾರಣೆಯಾಗುವ ಜೊತೆಗೆ ವಿವಾಹ ಆಗುವುದು, ಮಕ್ಕಳಾಗದವರಿಗೆ ಮಕ್ಕಳಾಗುವುದು ನಡೆಯುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿ ಬಲವಾಗಿದೆ. ಹಾಗಾಗಿಯೇ ಅನಾದಿ ಕಾಲದಿಂದಲೂ ಇಲ್ಲಿನ ದೇವಾಲಯ ಸಕಲ ಸಮಸ್ಯೆಗಳನ್ನು ನಿವಾರಣೆ ಮಾಡೋ ದೇವಾಲಯವಾಗಿ ಖ್ಯಾತಿ ಪಡೆದಿದೆ.
ಈ ದಿನ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಇರೋದ್ರಿಂದ ವಿಶೇಷತೆ ಏನಂದರೆ, ಇಲ್ಲಿ ನಾವು ಈ ದೇವಸ್ಥಾನ ತುಂಬ ಐನೂರು ವರ್ಷದ ಪುರಾತನವಾದದ್ದು. ಇಲ್ಲಿ ದೇವಸ್ಥಾನದಲ್ಲಿರುವಂತಹ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಈ ದಿನ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಭಕ್ತಾದಿಗಳು ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಇಲ್ಲಿ ಬಂದು ಪೂಜೆ ಮಾಡಿದವ್ರಿಗೆಲ್ಲ ತುಂಬ ಒಳ್ಳೆಯದಾಗಿದೆ. ಒಂದು ಚರ್ಮ ಸಮಸ್ಯೆ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮಕ್ಕಳಿನ ಸಮಸ್ಯೆ ಆಗಿರ್ಬೋದು, ಈ ಥರ ಹಲವಾರು ಸಮಸ್ಯೆಗಳಿಗೆ, ಕಿವಿ ನೋವಿನ ಬಾಧೆ ಇರ್ಬೋದು, ಈ ಥರದಕ್ಕೆ ಎಲ್ಲದಕ್ಕೂ ಈ ಸುಬ್ರಹ್ಮಣ್ಯೇಶ್ವರ ದೇವರ ಪೂಜೆ ಮಾಡುವ ಎಲ್ಲರಿಗೂ ಒಳ್ಳೆಯದಾಗಿದೆ. ಹಾಗೆ ಇವತ್ತಿನ ವಿಶೇಷತೆ ಏನಂದರೆ, ಸುಬ್ರಹ್ಮಣ್ಯ ಷಷ್ಠಿ ವರ್ಷ ವರ್ಷವೂ ವಿಜೃಂಭಣೆಯಿಂದ ನಡೆಸ್ತಾ ಇರ್ತಾರೆ. ಅನ್ನ ಸಂತರ್ಪಣೆ ನಡೆಯುತ್ತೆ. ಮೊದಲೆಲ್ಲ ಏನೇ ಸಮಸ್ಯೆಗಳಿದ್ರೂ ಪರಿಹಾರ ಆಗಲಿಕ್ಕೆ ಉರುಳು ಸೇವೆ ಹೀಗೆಲ್ಲ ಮಾಡ್ತಿದ್ರು. ಈಗ ಬಂದು ಪೂಜೆ ಮಾಡಿಕೊಂಡು ನಾಗರಕಲ್ಲಿಗೆ ಹಾಲನ್ನು ತನಿ ಎರೆದು ದೇವ್ರನ್ನ ಪೂಜೆ ಮಾಡಿಕೊಂಡು ಹೋಗ್ತಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬರಬೇಕು, ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು. ಹಾಗೆ ಸಂಜೆ ಕೂಡ ರ ಬೆಳಗ್ಗೆ ಈಗ ರಥೋತ್ಸವ ಇದೆ, ಮತ್ತು ಸಂಜೆ ಮಹಾಮಂಗಳಾರತಿ, ಪೂಜೆ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಖಂಡಿತ ಎಲ್ಲರೂ ಬರಬೇಕು. ನಾವು ಬಂದಿದ್ದೀವಿ, ನೀವು ಬನ್ನಿ.
ಇನ್ನು ಈ ಹಿಂದೆ ಇದೇ ಸ್ಕಂದ ಷಷ್ಠಿಯ ದಿನ ಎಡೆಮಡೆ ಸೇವೆ ನಡೆಯುತ್ತಿತ್ತು. ಸುಬ್ರಹ್ಮಣ್ಯರು ತಿಂದ ಎಂಜಿಲು ಎಲೆಗಳ ಮೇಲೆ ಚರ್ಮರೋಗ ಸೇರಿದಂತೆ ಇತರೆ ಕಾಯಿಲೆಗಳಿಂದ ಬಳಲುತ್ತಿರುವವರು ಬರೀ ಮೈಯಲ್ಲಿ ಉರುಳಾಡಿದರೆ ಸಮಸ್ಯೆಗಳು ನಿವಾರಣೆಯಾಗಿ ಆರೋಗ್ಯ ಸುಧಾರಿಸುತ್ತದೆ ಎಂಬ ನಂಬಿಕೆ ಇತ್ತು. ಆದರೆ ಕಳೆದ ಕೆಲ ವರ್ಷಗಳ ಹಿಂದೆ ಎಡೆಮಡೆ ಸೇವೆಯ ವಿಚಾರವಾಗಿ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಇದರಿಂದಾಗಿ ಸರ್ಕಾರ ಎಡೆಮಡೆ ಸೇವೆಯನ್ನು ನಿಷೇಧ ಮಾಡಿ ಆದೇಶಿಸಿದೆ. ಹಾಗಾಗಿ ಪ್ರಸ್ತುತ ಈ ದೇವಾಲಯದಲ್ಲಿ ಎಡೆಮಡೆ ಸೇವೆ ನಡೆಯದಿದ್ದರೂ ಇತರೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರುತ್ತಿರುವುದು ವಿಶೇಷವಾಗಿದೆ.
ಇದು ಪುರಾತನದ ಒಂದು ಐನೂರು ವರ್ಷದ ದೇವಸ್ಥಾನ. ನಾವು ಸುಮಾರು ಒಂದು ಇಪ್ಪತ್ತೈದು ಮೂವತ್ತೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗೈತೆ ಮತ್ತು ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾವು ಎಲ್ಲ ಬೇಡ್ಕೊತಾ ಇದ್ದೀವಿ. ಅದರಿಂದ ನಮ್ಮ ಇಲ್ಲಿ ಪುರಾತನ ದೇವಸ್ಥಾನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದ ಪ್ರತಿಯೊಂದು ಜನಕ್ಕೂ ಭಾಳ ಒಳ್ಳೇದಾಗೈತೆ. ಯಾರನ್ನು ಸಂಕೋಚ ಪಡೋಕ್ಕಿಲ್ಲ.
Nandakumar, C T V news, Chikkaballapur.